ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು puc ದ್ವಿತೀಯ ವಿದ್ಯಾರ್ಥಿಗಳಿಗಾಗಿರುವಂಥ ಒಂದು ಕಂಟೆಂಟನ್ನು ಇವತ್ತು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಗೊತ್ತಿರ್ಬೋದು, ಅಧ್ಯಾಯ ಸಂಖ್ಯೆ ಏಳು ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ ಅನ್ನುವಂಥದ್ದು. ಆ ಒಂದು ಅಧ್ಯಾಯದಲ್ಲಿ ಬರುವಂಥ ಒಂದು ಕೊನೆಯ ಪ್ರಶ್ನೆ ಇದು, ಆರು ಅಂಕದ ಪ್ರಶ್ನೆ. ಸೊ ಇದು ನಮಗೆ ಜ್ಞಾನಾತ್ಮಕವಾಗಿ ಇರುವಂಥ ಒಂದು ಪ್ರಶ್ನೆ ಇದು. ಸೊ ಎಕ್ಸಾಮಿಗೆ ಇಂಪಾರ್ಟೆಂಟ್ ಅಂತ ಅಂತಂದರೆ ಇದು ಫೋರ್ತ್ ಇಂಪಾರ್ಟೆಂಟ್ ಅಂತ ನಾವು ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಸೊ ಇದನ್ನು ನಾಲೆಜ್ಗೋಸ್ಕರ ಈ ಒಂದು ಕಾನ್ಸೆಪ್ಟನ್ನು ನಾವು ತಿಳ್ಕೊಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಇವತ್ತು ನೋಡೋಣ ಏನಂತೇಳಿ. ಹೌದಾ, ಜಿ ಡಿ ಪಿಯನ್ನು ಒಂದು ದೇಶದ ಯೋಗಕ್ಷೇಮದ ಸೂಚ್ಯಂಕವಾಗಿ, ಹಾಂ ಸೂಚಕ ಆಗ್ಯದ್ರಿ, ಇದು ಸೂಚ್ಯಂಕ ಆಗಬೇಕು ಆ್ಯಕ್ಚುಲಿ. ಹೌದಾ, ಸೂಚ್ಯಂಕವಾಗಿ ಬಳಸಿಕೊಳ್ಳುವುದರ ಮಿತಿಗಳು ಅಂತಿದೆ. ಹೌದಾ, ಸೊ ಸೂ ಈ ಒಂದು ಇತಿಮಿತಿಗಳು ಏನಿದೆ ಅಂತ ಇದ್ರೊಳಗೆ ಸಾಕಷ್ಟು ಏನಾಗಿದಾವ ಅಂದರೆ ಪಾಯಿಂಟ್ಸ್ಗಳಿದಾವ. ಒಂದೊಂದಾಗಿ ನಾವು ಅದನ್ನು ಅರ್ಥ ಮಾಡ್ಕೊಂಡು ಬರೋಣ ಸ್ನೇಹಿತರೆ. ಹೌದಾ, ಸೊ ವಿತ್ತೀಯವಲ್ಲದ ಒಂದು ಮ ಏನಂತ ಅಂತ ಇದ್ದೀವಿ, ವಿನಿಮಯ ಆಗಿರ್ಬೋದು, ಆ ನಂತರ ನೆಕ್ಸ್ಟು ಬಾಹ್ಯತೆಗಳಿಂದ ಒಂದಿಷ್ಟು ಇದಾಗುತ್ತೆ. ಸೊ ಈ ಥರ ಸುಮಾರು ಪಾಯಿಂಟ್ಸ್ಗಳಿದಾವೆ ಸ್ನೇಹಿತರೆ. ಅದರಲ್ಲಿ ನಾನು ಎರಡರಿಂದ ಮೂರು ಪಾಯಿಂಟ್ಸ್ಗಳನ್ನು ನಿಮ್ಮ ಜೊತೆಗೆ ಇವತ್ತು ಚರ್ಚೆ ಮಾಡ್ತೀನಿ ಸ್ನೇಹಿತರೆ. ಸೊ ಹಾಗಾಗಿ ಇಲ್ಲಿ ನೋಡಿ, ಸೊ ಇಲ್ಲೊಂದು ಕಂಟೆಂಟ್ ಇದೆ. ಸೊ ಇದು ನಾ ಮಾಡಿಸಿರುವಂಥದ್ದು ಕಂಟೆಂಟ, ನನ್ನ ಸ್ಟೂಡೆಂಟ್ಗೋಸ್ಕರ ಮಾಡಿರೋದು. ಸೊ ಇದೇ ಥರ ಇನ್ನೊಂದು ಕಂಟೆಂಟ್ ಇದೆ. ಸೊ ಅದಕ್ಕೆ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಈ ಕಂಟೆಂಟನ್ನು ನಿಮಗೆ ಹೇಳಬೇಕು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಮೊದಲೇ ನಿಮಗೆ ಸ್ವಲ್ಪ ಲೆಟ್ರ್, ಹೌದಾ, ಎಲ್ಲರಿಗೂ ಕಾಣಂಗೆ ಇಡಬೇಕಲ್ಲ. ಎಸ್, ಇಲ್ಲಿ ನೋಡಿ ಸ್ನೇಹಿತರೆ, ಇದು ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಹೌದಾ, ಎಸ್ ನೋಡಿ ಸ್ನೇಹಿತರೆ, ಎಲ್ಲರಿಗೂ ಕ್ಲಿಯರ್ ಇದೆ ಇದು. ಹೌದಾ, ಎಸ್. ಸೊ ಇದ್ರ ಮೇಲೆ ಏನು ಮಾಡೋಣ ಅಂತಂದರೆ, ಮೊದಲನೇದಾಗಿ ಇದನ್ನು ಕಂಟೆಂಟನ್ನು ಏನು ಮಾಡ್ಕೊಳ್ಳೋಣ ಸ್ನೇಹಿತರೆ, ಕವರ್ ಮಾಡ್ಕೊಳ್ಳೋಣ. ಕಟ್ ಆಗ್ತಾ ಇದೆ, ಒಂದೇ ನಿಮಿಷ. ನೀವು ಭಾಳಷ್ಟು ಜನ ಹೇಳ್ತಾ ಇದ್ರಿ ಸರ್ ಕಂಟೆಂಟ್ ಕಾಣಿಸ್ತಾ ಇಲ್ಲ ಅಂತ, ಅದಕ್ಕೋಸ್ಕರ ಸ್ವಲ್ಪ ನಿಮ್ಗೆ ಏನು ಮಾಡ್ತಾ ಇದ್ದೀನಿ, ಸೊ ಕಂಟೆಂಟನ್ನು ಸ್ವಲ್ಪ ದೊಡ್ಡದು ಮಾಡಿ ತೋರ್ಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಇವಾಗ ನೋಡಿ, ಸೊ ಜಿ ಡಿ ಪಿಯನ್ನು ದೇಶದ ಜನರ ಕಲ್ಯಾಣವನ್ನು ಅಳೆಯುವ ಪ್ರಮುಖ ಸೂಚಕವಾಗಿ ಪರಿಗಣಿಸಲಾಗಿದೆ. ಹೌದಾ, ಇಲ್ಲಿ ಮೊದಲನೇದಾಗಿ ನಿಮ್ಗೆ ಹೇಳಬೇಕು ಅಂತಂದರೆ ಜಿ ಡಿ ಪಿ ಅಂದರೆ ಏನಂತ ನಿಮ್ಗೆ ಗೊತ್ತಿದೆ ಆಲ್ರೆಡಿ. ಸೊ ಸಿಕ್ಸ್ ಮಾರ್ಕ್ಸಿಗೆ ಸಮಗ್ರ ಅರ್ಥಶಾಸ್ತ್ರದ ಅಥವಾ ಆರ್ಥಿಕತೆಯ ಅನ್ಯನ್ಯತೆಗಳ ಬಗ್ಗೆ ನಾನು ಚರ್ಚೆ ಮಾಡಬೇಕಾದ್ರೆ ಅದರಲ್ಲಿ ಪೂರ್ತಿ ಡೀಟೇಲ್ಸ್ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಸ್ನೇಹಿತರೆ, ಅಲ್ಲಿ ನೋಡ್ಕೊಳ್ಳಿ. ಬಟ್ ಆದರೂ ಕೂಡ ಒಂದು ಪಾಯಿಂಟನ್ನು ನಿಮ್ಗೆ ಹೇಳಬೇಕಾಗತ್ತೆ. ಜಿ ಡಿ ಪಿ ಅಂದರೆ ಒಂದು ನಿರ್ದಿಷ್ಟವಾದಂಥ ಅವಧಿ ಒಳಗೆ ನಾವೇನು ಉತ್ಪಾದನೆ ಮಾಡ್ತೀವಿ, ಹೌದಾ, ಸರಕು ಮತ್ತು ಸೇವೆಗಳು. ಸೊ ಅದರದ್ದು ಒಟ್ಟು ಮೌಲ್ಯವನ್ನು ನಾವು ಇವತ್ತು ಜಿ ಡಿ ಪಿ ಅಂತೇಳಿ ನಾವು ಅದನ್ನು ಕರೆದಿದ್ದೀವಿ. ಹೌದಾ, ಸೊ ನಿರ್ದಿಷ್ಟವಾದಂಥ ಅವಧಿ ಅಂದರೆ ಒಂದು ವರ್ಷ ಅಂತ ನಾವು ತಗೋತೀವಿ. ಹೌದಾ, ಆ ಒಂದು ವರ್ಷದ ಅವಧಿ ಒಳಗೆ ನಾವು ಎಷ್ಟು ಉತ್ಪಾದನೆ ಮಾಡ್ತಾ ಇದ್ದೀವಿ, ಎಷ್ಟು ಸರಕು ಮತ್ತು ಸೇವೆಗಳನ್ನು ಒಟ್ಟು ಮೌಲ್ಯವನ್ನು ನಾವು ತಗೊಂಡು ಅದನ್ನು ಜಿ ಡಿ ಪಿಗೆ ಕನ್ವರ್ಟ್ ಮಾಡಿ ಅದನ್ನು ಹೇಳ್ತೀವಿ. ಸೊ ಹಾಗಾಗಿ ನಿಮ್ಗೆ ಗೊತ್ತಿರಲಿ ಅದು. ಸೊ ಹೀಗಾಗಿ ಇಲ್ಲಿ ಏನಾಗ್ತಾ ಇದೆ, ಇದನ್ನು ಅಳತೆ ಮಾಡೋಕ್ಕೆ ಸೂಚನಾ ಒಂದು ಸೂಚಕವಾಗಿ ನಾವು ಅದನ್ನು ಏನು ಮಾಡಿದ್ದೀವಿ, ಪರಿಗಣಿಸಲಾಗಿದೆ. ಸಾಮಾನ್ಯವಾಗಿ ಜಿ ಡಿ ಪಿ ಹೆಚ್ಚಾದಂತೆ ಜನರ ಕಲ್ಯಾಣವು ಅಧಿಕಗೊಳ್ಳುವುದು. ಹೌದಾ? ಸಾಮಾನ್ಯವಾಗಿ ಇದು ಸರಿ ಇದೆ, ಓಕೆ, ಒಪ್ಕೊಳ್ಳೋಣ. ಆದರೆ ಹೌದಾ, ಸೊ ಆದರೆ ವಾಸ್ತವದಲ್ಲಿ ಕೆಲವೊಮ್ಮೆ ಜಿ ಡಿ ಪಿಯಲ್ಲಿ ಸೊ ಹೆಚ್ಚಳವಾದರೂ ಜನರ ಸುಖ, ನೆಮ್ಮದಿ, ಸಂತೋಷ ಉತ್ತಮವಾಗಿರುವುದಿಲ್ಲ. ಯಾಕೆ? ಸೊ ಅದನ್ನು ನಾವು ಇವತ್ತು ಚರ್ಚೆ ಮಾಡೋಣ ಸ್ನೇಹಿತರೆ. ಹೌದಾ? ಯಾಕೆ ಭಾಳಷ್ಟು ಜನ ಹೇಳ್ತಾರೆ ಜಿ ಡಿ ಪಿ ಹೆಚ್ಚಿಗಾಯಿತು ಅಂತಂದರೆ ಆ ದೇಶ ಅಭಿವೃದ್ಧಿ ಹೊಂದಿದ್ದು ಅಥವಾ ಆ ದೇಶ ಏನಂತಂದರೆ ಯೋಗಕ್ಷೇಮ ಅತಿ ಉತ್ಕೃಷ್ಟದಲ್ಲಿದೆ ಅಂತ ಹೇಳ್ಬೋದು. ಆದರೆ ಅದು ಖಂಡಿತವಾಗ್ಲೂ ಹಂಗೆ ಹೇಳೋದು ಸಾಧ್ಯ ಆಗುವುದಿಲ್ಲ ವಿದ್ಯಾರ್ಥಿಗಳೇ. ಯಾಕಂದರೆ ಅಲ್ಲಿ ಒಂದಿಷ್ಟು ಅದರದ್ದೇ ಆದಂಥ ಇತಿಮಿತಿಗಳಿದೆ. ಹೌದಾ? ಆ ಇತಿಮಿತಿಗಳು ಏನನ್ನೋದು ನಾವು ಇವತ್ತು ಈ ಒಂದು ವಿಡಿಯೋನಲ್ಲಿ ಅರ್ಥ ಮಾಡ್ಕೊಳ್ಳೋಣ ಸ್ನೇಹಿತರೆ. ಹೌದಾ? ಸೊ ಅದಕ್ಕಾಗಿ ಅಥವಾ ಅದಕ್ಕೆ ಬದಲಾಗಿ ಅದು ಕ್ಷೀಣಿಸುವ ಸಾಧ್ಯತೆಯೂ ಇದೆ. ಹೌದಾ? ಜಿ ಡಿ ಪಿಯಲ್ಲಿ ಇತಿಮಿತಿಗಳು ಈ ಕಾರಣ. ಹೌದಾ? ಇದಕ್ಕೆ ಏನು ಕಾರಣ ಅಂದರೆ ಜಿ ಡಿ ಪಿಯಲ್ಲಿ ಸೊ ಒಂದೊಂದು ಸಲ ಏನಾಗ್ತವೆ, ಅದ್ರದ್ದು ಒಂದಿಷ್ಟು ಲಿಮಿಟೇಷನ್ಸ್ಗಳಿದ್ದಾವೆ. ಆ ಲಿಮಿಟೇಷನ್ ಇದಕ್ಕೆ ಕಾರಣ ಅಂತ ಅನ್ನುವಂಥದ್ದು ನಾವು ಹೇಳಬೇಕಾಗತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಅದನ್ನು ಏನಂತ ನೋಡೋಣ. ಹೌದಾ? ಮೊದಲೇದಾಗಿ ನೋಡ್ರಿ, ಒಂದನೇ ಪಾಯಿಂಟು. ಸೊ ಇಲ್ಲಿ ಪಾಯಿಂಟ್ಸ್ಗಳು ಜಾಸ್ತಿ ಇದಾವೆ, ಬಟ್ ಅದ್ರ ಒಳಗೆ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಇದ್ದಿದ್ದು ನಿಮಗೆ ಸೊ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತಾ ಇದ್ದೀನಿ. ಹೌದಾ? ಒಂದನೇ ಪಾಯಿಂಟ್ಸ್ ನೋಡಿ, ಜಿ ಡಿ ಪಿ ಹಂಚಿಕೆಯಲ್ಲಿ ಅಸಮಾನತೆ ಅಂತ. ಹೌದಾ? ಸೊ ಇಲ್ಲಿ ನಿಮ್ಗೆ ಹೇಳಬೇಕಾದ್ರೆ ಅರ್ಥ ಆಗುತ್ತೆ, ಒಂದು ಕಡೆ ನಮ್ಮ ಒಂದು ಭಾರತ ದೇಶದಲ್ಲಿ ಸೊ ಎರಡು ವರ್ಗಗಳಿದೆ ಸ್ನೇಹಿತರೆ. ಹೌದಾ? ಎರಡು ವರ್ಗಗಳು, ಶ್ರೀಮಂತರು ಮತ್ತು ಇದು ಸಾರಿ ಶ್ರೀಮಂತರು ಅನ್ಬಾರ್ದು, ಬಡವರು ಮತ್ತು ಬಡವರಲ್ಲದವರು ಅಂತ. ಹೌದಾ? ಆ ಥರ ಅದನ್ನೇ ಜನರಲ್ ಆಗಿ ನಾವು ಹೇಳಬೇಕಾದ್ರೆ rich people and poor people ಅಂತ ಕರಿತಾ ಇದೀವಿ. ಬಟ್ ಎಕನಾಮಿಕ್ಸ್ನಲ್ಲಿ ಅದು ವರ್ಡನ್ನು ಯೂಸ್ ಮಾಡುವುದಿಲ್ಲ, ಪುವರ್ ಆ್ಯಂಡ್ ನಾನ್ ಪುವರ್ ಅಂತ ಯೂಸ್ ಮಾಡ್ತೀವಿ. ಹೌದಾ? ಅದು ನಿಮ್ಗೆ ಗೊತ್ತಿರಬೇಕು. ಸೊ ಯಾವುದು ಅಂತಂದರೆ ನಿಮ್ಗೆ ಗೊತ್ತಿದೆ. ಸೊ ಅರ್ಥಶಾಸ್ತ್ರದ ವಿದ್ಯಾರ್ಥಿಗಳಾಗಿರೋದ್ರಿಂದಾಗಿ ಪುವರ್ ಆ್ಯಂಡ್ ನಾನ್ ಪುವರ್ ಅಂತೇಳಿ ನಾವು ಅದನ್ನು ಕ್ಲಾಸಿಫೈಡ್ ಮಾಡ್ತಾ ಇದೀವಿ. ಸೊ ಮತ್ತೆ ನಿಮಗೆ ಪ್ರಶ್ನೆ ಬರ್ಬೋದು, ಮಿಡ್ಲ್ ಕ್ಲಾಸ್ ಎಲ್ಲಿ ಹೋಯ್ತು ಅಂತ. ಹೌದಾ? ಮಿಡ್ಲ್ ಕ್ಲಾಸಿಗೆ ಅರ್ಥಶಾಸ್ತ್ರದಲ್ಲಿ ಅರ್ಥವ್ಯವಸ್ಥೆಯಲ್ಲಿ ಅದಕ್ಕೆ ಮಾನ್ಯತೆ ಇಲ್ಲ. ಹೌದಾ? ಅದು ಒಂದು ಏನಂತಂದರೆ ಸೊ ಯಾವಾಗಲೂ ಸ್ಟೆಬಿಲಿಟಿ ಇರಲ್ಲ, ಒಂದು ಸಲ ಮೇಲ್ಗಡೆ ಹೋಗುತ್ತೆ, ಇನ್ನೊಂದು ಸಲ ಕೆಳಗಡೆ ಬರುತ್ತೆ. ಹಾಗಾಗಿ ಅದಕ್ಕೆ ನಾವು ಮಹತ್ವ ಕೊಡುವುದಿಲ್ಲ. ಇಲ್ಲಿ ಉಳಿದಿದ್ದು ಎರಡು ವರ್ಗಗಳು, ಒಂದು ಮೇಲ್ವರ್ಗ ಅಂತಂದರೆ ದುಶ್ ಬಡವರಲ್ಲದವರು ವರ್ಗ ಅಂದರೆ ಶ್ರೀಮಂತ ವರ್ಗ, ಇನ್ನೊಂದು ಬಡವರ ವರ್ಗ ಅಂತ. ಇವರಿಬ್ಬರ ಒಂದು ಆಸೆ ಆಕಾಂಕ್ಷೆಗಳೂ ಬೇರೆ ಆಗಿರುತ್ತೆ. ಹೌದಾ? ಹೌದು. ನೋಡಿ ಇಲ್ಲೇನಿದೆ, ಸೊ ಒಂದು ದೇಶದ ಜನರ ಕಲ್ಯಾಣವು ವಿಶೇಷವಾಗಿ ಜಿ ಡಿ ಪಿಯ ಹೌದಾ ನ್ಯಾಯಯುತ ಹಾಗೂ ಸಮಾನ ಹಂಚಿಕೆಯನ್ನು ಅವಲಂಬಿಸಿದೆ. ಹೌದಾ? ಸೊ ಏನು ಸಂಪನ್ಮೂಲ ಇದೆ, ಆ ಸಂಪನ್ಮೂಲ ಎಲ್ಲರಿಗೂ ಕೂಡ ಸರಿಯಾಗಿ ಹಂಚ ಹಂಚಿಕೆ ಆಗಬೇಕು. ಹೌದಾ? ಇವಾಗ ಮನೆಯಲ್ಲೇ ನೋಡಿ, ಸೊ ಏನು ಎಷ್ಟೋ ಸಲ ನಾವೇನು ಮಾಡ್ತಾ ಇದ್ದೀವಿ, ಅಮ್ಮ ಏನಂತಾರೆ ಸಣ್ಣ ಮಕ್ಕಳಿಗೆ ಒಂದಿಷ್ಟು ಹೆಚ್ಚಿಗೆ ಕೊಡುವಂಥದ್ದು. ಹೌದಾ? ಸೊ ಯಾಕಂದ್ರೆ ಆ ಮಗು ಚೆನ್ನಾಗಿ ತಿನ್ನಲಿ ಬೆಳೀಲಿ ಅನ್ನುವಂಥ ಒಂದು ಉದ್ದೇಶ ಇರ್ಬೋದು, ಅಥವಾ ಪ್ರೀತಿನೇ ಹೆಚ್ಚಿಗಿರ್ಬೋದು. ಹೌದಾ? ಸೊ ಈ ಥರ ನೀವು ನೋಡಿರ್ತೀರಿ. ಸೊ ನೆಕ್ಸ್ಟ್ ಅದೇ ಥರ ಒಂದು ನಾವು ಇದರಲ್ಲಿ ನೋಡಿದಾಗ ಎಲ್ಲರಿಗೂ ಎಲ್ಲ ಥರದಾದಂಥ ಸಂಪನ್ಮೂಲಗಳು ಸೌಲಭ್ಯಗಳು ಸಿಗಬೇಕಾಗತ್ತೆ ವಿದ್ಯಾರ್ಥಿಗಳೇ. ಬಟ್ ಅದು ಏನಾಗ್ತಾ ಇದೆ, ಸರಿಯಾಗಿ ಹಂಚಿಕೆ ಆಗದೆ ಹೋತು ಅಂದರೆ ಕೆಲವೇ ಕೆಲವು ಜನರ ಹತ್ರ ಅದನ್ನು ಬಂತು ಅಂತಂದರೆ ಅವಾಗ ಏನಾಗುತ್ತೆ, ಸೊ ಅಲ್ಲಿ ಒಂದು ಯೋಗಕ್ಷೇಮ ಕುಂಠಿತಗೊಳ್ಳಲು ಸಾಧ್ಯ ಆಗುತ್ತೆ.
ಹೌದಾ? ಹಾಗಾದರೆ ನಿಮ್ಗೆ ಗೊತ್ತಿದೆ, ಒಂದು ಕಡೆ ಏನಾಗ್ತಾ ಇದ್ದಾರೆ, ಶ್ರೀಮಂತರು ಶ್ರೀಮಂತರು ಆಗ್ತಾನೆ ಹೋಗ್ತಾರೆ, ಬಡವರು ಬಡವರು ಆಗ್ತಾನೆ ಬರ್ತಾರೆ. ಸೊ ಅವಾಗ ಏನಾಗ್ತಾ ಇದೆ ಅಂತಂದರೆ ಆರ್ಥಿಕ ಅಸಮತೋಲನ ಉಂಟಾಗುತ್ತೆ. ಆ ಆರ್ಥಿಕ ಅಸಮತೋಲನ ಉಂಟಾಯಿತು ಅಂದರೆ ಅಲ್ಲಿ ಸಮಾಜದಲ್ಲಿ ಏನಾಗ್ತಾ ಇದೆ ಅಂತಂದರೆ ಮೇಲ್ವರ್ಗ ಕೆಳವರ್ಗ ಅಂತೇಳಿ ಅದನ್ನು ಕಾಣಿಸ್ಕೊಳ್ತಾ ಇದೆ. ಹಾಗಾಗಿ ಎಷ್ಟೋ ಜನರು ಬಡವರು ಒಂದು ಹೊತ್ತು ಊಟಕ್ಕೂ ಕೂಡ ಗಂಜಿಗೂ ಕೂಡ ಇರಲಾರ್ದಂಥ ಒಂದು ಪರಿಸ್ಥಿತಿ. ಇನ್ನೊಂದು ಕಡೆ ನೋಡ್ತಾ ಇದ್ರಿ ಅನಾವಶ್ಯಕವಾಗಿ ವೇಸ್ಟನ್ನು ಆಹಾರನ ಮಾಡ್ತಾ ಇರೋದು. ಈ ಎರಡೂ ನಮ್ಮ ದೇಶದಲ್ಲಿ ನೀವು ನೋಡ್ತಾ ಇದ್ದೀರಿ, ಹೌದಾ? ಹಾಗಾದರೆ ಸೊ ಇದ್ರಲ್ಲಿಂತ ಏನಾದರೂ ನಿಮ್ಗೆ ಯೋಗಕ್ಷೇಮ ಹೆಚ್ಚಿಗೆ ಮಾಡೋಕ್ಕೆ ಸಾಧ್ಯ ಇದ್ದಾನ ಅಂತ ನಾವು ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ನೋಡಿ, ಸೊ ಇಲ್ಲಿ ಏನಾಗಿದೆ ಅಂದರೆ ಜಿ ಡಿ ಪಿಯು ಎಲ್ಲ ಜನರಲ್ಲಿ ಸಮಾನವಾಗಿ ಹಂಚಿಕೆಯಾಗಿದ್ದರೆ ಜಿ ಡಿ ಪಿ ಹೆಚ್ಚಾದಂತೆ ಜನರ ಕಲ್ಯಾಣವು ಹೆಚ್ಚಾಗುತ್ತಿತ್ತು ಅಥವಾ ಹೆಚ್ಚಾಗುತ್ತದೆ. ಇದಕ್ಕೆ ಬದಲಾಗಿ ಜಿ ಡಿ ಪಿಯ ಬಹುಭಾಗ ಕೆಲವೇ ಜನರ ಶ್ರೀಮಂತರ ಕೈಯಲ್ಲಿ ಕೇಂದ್ರೀಕೃತವಾದರೆ, ಹೌದಾ, ಕೇಂದ್ರೀಕೃತವಾಗಿದ್ದರೆ ಬಹುಜನರ ಕಲ್ಯಾಣವು ಕ್ಷೀಣಿಸುತ್ತದೆ, ಹೌದಾ? ಸ್ವತಂತ್ರ ಭಾರತ ಆದ ನಂತರ ನೀವೆಲ್ಲ ನೋಡಿರಿ, ಒಂದಿಷ್ಟು ಜನರ ಹತ್ರನೇ ಏನಾಯಿತು ಅಂತಂದರೆ ಜಮೀನ್ದಾರರು ಎಲ್ಲನೂ ಕೂಡ ಏನಂತಂದ್ರೆ ಒಂದಿಷ್ಟು ಜನರು ಸೊ ಭೂಮಿಯನ್ನು ಹಾಗೆ ಅವರು ಮುಂದುವರಿಸ್ಕೊಂಡು ಹೋದರು, ಹೌದಾ? ಮುಂದೆ ಸೊ ಸಾಕಷ್ಟು ಕಾನೂನುಗಳನ್ನು ತರಬೇಕಾಯಿತು, ಹೌದಾ? ಸೊ ಅದರಲ್ಲಿ ನೀವು ನೋಡ್ತಾ ಇರ್ತೀರಿ, ಇಂದಿರಾ ಗಾಂಧಿ ಅವರು ಬಂದು ಸೊ ಲ್ಯಾಂಡ್ ರಿಫಾರ್ಮ್ಸ್ ಬಗ್ಗೆ ಸಾಕಷ್ಟು ಒಂದು ಇದನ್ನು ಮಾಡಿದ್ರು, ಬದಲಾವಣೆಗಳಾಯಿತು. ಆಮೇಲೆ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಸಾಕಷ್ಟು ಕ್ರಾಂತಿಕಾರಿಗಳ ಬದಲಾವಣೆಗಳಾದವು. ಇವೆಲ್ಲನೂ ಕೂಡ ಏನಂತಂದರೆ ಸೊ ಸಂಪತ್ತು ಕೆಲವೇ ಕೆಲವರ ಕೈಯಲ್ಲಿ ಅದನ್ನು ಕ್ರೋಢೀಕರಣ ಆಗಿತ್ತು ಅಂತ, ಹೌದಾ? ಆ ಸಂಪತ್ತನ್ನು ಎಲ್ಲ ಬಹುಭಾಗದ ಜನರಿಗೆ ಅದನ್ನು ಹಂಚಿಕೆ ಆಗಬೇಕಾಗಿತ್ತು ಅಂತ. ಹಾಗಾದರೆ ಆ ದೇಶ ಸೊ ಏನಾಗುತ್ತೆ ಅಂತಂದರೆ ಇವತ್ತು ನಮಗೆ ಹೆಂ ಎಪ್ಪತ್ತರಿಂದ ಎಂಬತ್ತು ವರ್ಷಗಳ ಒಂದು ಕಳೆದರೂ ಸಹ ಇನ್ನೂ ಕೂಡ ಒಂದು ಸಮಾನತೆ ಅನ್ನುವಂಥದ್ದು ನಾವು ಕಾಣ್ತಾ ಇಲ್ಲ, ಹೌದಾ? ಇನ್ನೊಂದು ಕಡೆ ಆರ್ಥಿಕ ಸಮಸ್ಯೆಗಳು ಜಾಸ್ತಿ ಇದೆ. ಸೊ ಇಲ್ಲಿ ಸಮಾಜದ ಒಂದು ಏಳಿಗೆ ಇವತ್ತು ಆಗತ್ತೆ ಅಂತ ನಾವು ಹೇಳೋದು ಇನ್ನೂ ಕಷ್ಟನೇ ಇದೆ ಸ್ನೇಹಿತರೆ. ಯಾಕಂದರೆ ನಿಮ್ಗೆ ಗೊತ್ತಿದೆ ಇಲ್ಲಿ ಸೊ ಏನಾಗ್ತಾ ಇದೆ, ಬಡವರು ಬಡವರು ಆಗ್ತಾ ಇದ್ದಾರೆ, ಶ್ರೀಮಂತರು ಶ್ರೀಮಂತರೇ ಆಗ್ತಾ ಇದ್ದಾರೆ. ಇದಕ್ಕೇನು ಕಾರಣ? ಸೊ ಏನಿಲ್ಲ ಅನ್ನುವಂಥದ್ದು ನಾವು ಕಾಣ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ಇದನ್ನು ಕಂಡ್ಕೊಳ್ಳಲಿಲ್ಲ ಅಂತಂದರೆ ಅಲ್ಲಿ ಜಿ ಡಿ ಪಿಯನ್ನು ನಾವು ಮೆಜರ್ಮೆಂಟ್ ಮಾಡಿದ್ರೂ ಸಹ ಅದು ಏನಾಗ್ತಾ ಇದೆ, ಸಮರ್ಪಕ ಆಗುವುದಿಲ್ಲ ಅಂತ. ಅದ್ರದ್ದೊಂದು ಇದು ಒಂದು ಲಿಮಿಟೇಷನ್ಸ್ ಇದೆ. ಹಾಗಾಗಿ ಅದನ್ನು ನಾವು ಇಲ್ಲಿ ಚರ್ಚೆ ಮಾಡ್ತೀವಿ. ನೆಕ್ಸ್ಟ್ ನೋಡ್ರಿ, ಎರಡನೇ ಒಂದು ಪಾಯಿಂಟ್ಸ್, ಇದನ್ನು ಕೂಡ ಜಾಸ್ತಿ ಇಂಪಾರ್ಟೆಂಟೇ ಇದೆ, ಹೌದಾ? ನನ್ನ ಪ್ರಕಾರ ಸೊ ಇದನ್ನು ಇಂಪಾರ್ಟೆಂಟೇ ಇದೆ ಸ್ನೇಹಿತರೆ. ನೋಡಿ ಏನಿದೆ ಅಂತ ನೋಡೋಣ ಮೊದಲನೇದಾಗಿ, ಹೌದಾ? ಸೊ ಹಣರಹಿತ ವಿನಿಮಯಗಳು ಅಂತ, ಹೌದಾ? ಹಣರಹಿತ ಅಂತಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಬಾರ್ಟರ್ ಸಿಸ್ಟಮ್, ಹಾಂ, ಸಾಟಿ ವಿನಿಮಯ ಪದ್ಧತಿ ಅಂತೇಳಿ ನಾವು ಅದನ್ನು ಕರಿತೀವಿ ಸ್ನೇಹಿತರೆ, ಹೌದಾ? ಈ ಸಾಟಿ ವಿನಿಮಯ ಪದ್ಧತಿಯಲ್ಲಿ ಏನಾಗ್ಬೋದು ಅಂತಂದರೆ ಸೊ ಈಗ ಸಿ ಮೈನಸ್ ಸಿ ಅಂತೇಳಿ ಕರಿತಾ ಇದ್ದೀವಿ. ಏನು ಸಿ ಮೈನಸ್ ಸಿ ಅಂದರೆ ಕಮೋಡಿಟಿ ಟು ಕಮೋಡಿಟಿ ಅಂತ, ಹೌದಾ? ಮುಂದಿನ ಅಧ್ಯಾಯದಲ್ಲಿ ಬರುತ್ತೆ, chapter number so eight money and banking ಅಂತಿದೆಯಲ್ಲ ಅದರಲ್ಲಿ ಬರುತ್ತೆ. ಅಂದರೆ ವಿನಿಮಯ ಏನಾಗ್ತಾ ಇದೆ, ಸಾಟಿ ವಿನಿಮಯ ಪದ್ಧತಿ ಎಕ್ಸ್ ಅನ್ನುವಂಥ ಒಂದು ವಸ್ತುವಿನಿಂದ ಇನ್ನೊಂದು ವಸ್ತುವಿನ ಜೊತೆಗೆ ಏನಾಗ್ತಾ ಇದೆ, ಸೊ ಅದನ್ನು ಎಕ್ಸ್ಚೇಂಜ್ ಆಗ್ತಾ ಇದೆ, ಹೌದಾ? ಆ ಥರ ನಡಿಬೋದು. ಇಲ್ಲ ಅಂತಂದರೆ ಅದಕ್ಕೆ ಯಾವುದೇ ರೀತಿಯಿಂದ ಆ್ಯಕ್ಟಿವಿಟೀಸ್ ಆದರೂ ಕೂಡ ಅದಕ್ಕೆ ಹಣದ ಒಂದು ವ್ಯಾಲ್ಯೂ ಇರಲಾದೆ ಹೋಗ್ಬೋದು. ಉದಾಹರಣೆಗೆ ಮನೆಯಲ್ಲಿ ಮಾಡುವಂಥ ಅಮ್ಮನ ಕೆಲಸ, ಹೌದಾ? ಸೊ ಅಮ್ಮ ಏನು ಗೃಹಿಣಿಯಾಗಿರ್ತಾಳೆ, ಸೊ ಅವಳು ಎಷ್ಟೆಲ್ಲ ಕೆಲಸ ಮಾಡಿದ್ರೂ ಕೂಡ ನಾವು ಎಕನಾಮಿಯಲ್ಲಿ ಅವಳನ್ನು ಸೊ ಅವಳ ಕೆಲಸವನ್ನು ನಾವು ಹಿಡಕ್ಕೆ ಬರುವುದಿಲ್ಲ, ಹೌದಾ? ಹಿಡಿದಿರುವುದಿಲ್ಲ, ಹೌದಾ? ಹಾಗ ಹಾಗಾಗಿ ನೆಕ್ಸ್ಟ್ ಎಷ್ಟೋ ಜನರೇನೋ ತಮ್ಮ ಒಂದು ವೈಯಕ್ತಿಕ ಆಸೆಯಿಂದಾಗಿರ್ಬೋದು ಸೇವೆಯನ್ನು ಸಲ್ಲಿಸಿರುವಂಥದ್ದು, ಸಾಮಾಜಿಕವಾಗಿ ಮತ್ತು ಧಾರ್ಮಿಕ ಕೇಂದ್ರಗಳಲ್ಲಿ ಬೇರೆ ಬೇರೆ ಕೆಲಸಗಳನ್ನು ಮಾಡಿರ್ತಾರೆ. ಸೊ ಅವು ಎಲ್ಲನೂ ಕೂಡ ಇಲ್ಲಿ ನಾವು ಅದನ್ನು ಹಿಡಿಯಕ್ಕೆ ಬರುವುದಿಲ್ಲ ಅಂತ ನೋಡಿ ಏನಿದೆ. ಸೊ ಜಿ ಡಿ ಪಿಯನ್ನು ಅಂದಾಜು ಮಾಡುವಾಗ ಸಾಮಾನ್ಯವಾಗಿ ಹಣದ ವ್ಯಾಪ್ತಿಗೆ ಬರುವ ವಹಿವಾಟುಗಳನ್ನು ಮಾತ್ರ ಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ. ಹೌದು ಹೌದು ಹೌದಾ. ಸೊ ಜನ ಜನಸಂಖ್ಯೆ ಅರ್ಧದಷ್ಟಿರುವ ಗೃಹಿಣಿಯರು ಮನೆಯಲ್ಲಿ ಸೇವೆ, ಹೌದಾ, ಸಲ್ಲಿಸುವ ಸೇವೆ, ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಚಟುವಟಿಕೆಗಳನ್ನು ಜಿ ಡಿ ಪಿಯಲ್ಲಿ ಗಣನೆಗೆ ತೆಗೆದುಕೊಳ್ಳಲು ತೆಗೆದುಕೊಳ್ಳುವುದಿಲ್ಲ ಅಂತ ನೋಡಿ. ಇವೇನೆಲ್ಲ ಅವ, ಸೊ ಅವೆಲ್ಲನೂ ಕೂಡ ಏನು ಮಾಡೋಕ್ಕಾಗಲ್ರಿ. ಸೊ ನಾವು ಆರ್ಥಿಕವಾಗಿ ಅವುಗಳನ್ನು ಹಿನ್ನೆಲೆಯಿಂದ ನೋಡೋಕ್ಕಾಗೋದಿಲ್ಲ, ಪರಿಗಣಿಸುವುದಿಲ್ಲ. ಕೆಲವು ಹಿನ್ ಹಿಂದುಳಿದ ಪ್ರದೇಶಗಳಲ್ಲಿ ಈಗಲೂ ಬಹುತೇಕ ಸರಕು ಸೇವೆಗಳನ್ನು, ಹೌದಾ, ಹಣದ ಮಾಧ್ಯಮವಿಲ್ಲದೆ ವಿನಿಮಯ ಮಾಡಿಕೊಳ್ಳುತ್ತಾರೆ. ಅದನ್ನೇ ನಾವು ಹೇಳಿದ ಸಾಟಿ ವಿನಿಮಯ ಪದ್ಧತಿ ಅಂತ, ಹೌದಾ. ಇದನ್ನೇ ನಾವು ಸಾಟಿ ವಿನಿಮಯ ಪದ್ಧತಿ ಎನ್ನುತ್ತೇವೆ. ಇದರ ಬಗ್ಗೆ ಡೀಟೇಲ್ಸ್ ಮುಂದಿನ ಚಾಪ್ಟರ್ನಲ್ಲಿ ನೋಡೋಣ. ಇಂತಹ ವ್ಯವಹಾರಗಳು ಜಿ ಡಿ ಪಿಯ ವ್ಯಾಪ್ತಿಗೆ ಬರುವುದಿಲ್ಲ ನೋಡಿ. ಆದ್ದರಿಂದ ಅಥವಾ ಆದುದರಿಂದ ಜಿ ಡಿ ಪಿಯನ್ನು ಜನರ ಕಲ್ಯಾಣದ ಸೂಚಕವೆಂದು ಪರಿಗಣಿಸುವುದು ಅಸಮಂಜಸವೆನಿಸುತ್ತದೆ ನೋಡಿ ವಿದ್ಯಾರ್ಥಿಗಳೇ, ಹೌದಾ. ಅದು ಯಾಕಂತಂದರೆ ಆಲ್ರೆಡಿ ಸೊ ಇದನ್ನು ನಾವೇನಾದರೂ ಲೆಕ್ಕಾಚಾರಕ್ಕೆ ತಗೊಂಡಿವಿ ಅಂತಂದರೆ ಇವುಗಳನ್ನು ಏನು ಮಾಡಬೇಕಾಗತ್ತೆ ಅಂದರೆ ಸರಿಯಾದಂಥ ಒಂದು ದೃಷ್ಟಾಂತ ಅಥವಾ ಒಂದು ಪಿಕ್ಚರ್ ಅನ್ನೋದು ನಮ್ಗೆ ಸಿಗೋದಿಲ್ಲ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಬಾಹ್ಯತೆಗಳಂತಿದೆ. ಆಲ್ರೆಡಿ ಬಾಹ್ಯತೆ ಬಗ್ಗೆ ನಿಮ್ಗೆ ಸಾಕಷ್ಟು ಹೇಳಿಕೆಗಳನ್ನು ಮತ್ತು ಕಾನ್ಸೆಪ್ಟ್ಗಳನ್ನು ನಾವೆಲ್ಲನೂ ಕೂಡ ಹೇಳಿದ್ದೀವಿ. ಸೊ ಒಂದು ಕಡೆ ಏನಾಗ್ತಾ ಇದೆ, ಒಬ್ಬ ವ್ಯಕ್ತಿ ಮತ್ತು ಇನ್ನೊಬ್ಬ ವ್ಯಕ್ತಿಗೆ ಸೊ ಅಥವಾ ಒಂದು ಕಂಪನಿ ಅಥವಾ ಒಂದು ಸಂಸ್ಥೆ ಇನ್ನೊಂದು ಸಂಸ್ಥೆಗೆ ಮಾಡುವಂಥ ಅದು ಒಳ್ಳೆಯದಾಗಿರ್ಬೋದು ಅಥವಾ ಕೆಟ್ಟದಾಗಿರ್ಬೋದು, ಉದ್ದೇಶರಹಿತ ಆಗಿರ್ಬೋದು, ಅವುಗಳನ್ನು ಒಂದಿಷ್ಟು ಇಂಪ್ಯಾಕ್ಟ್ ಮಾಡ್ತಾವಲ್ಲ, ಆ ಇಂಪ್ಯಾಕ್ಟ್ಗಳಿಗೆ ನಾವು ಇವತ್ತು ಏನಂತ ಕರಿತಾ ಇದ್ದೀವಿ, ಬಾಹ್ಯತೆಗಳು ಎನ್ನುತ್ತೇವೆ, ಹೌದಾ. ಸೊ ಅಲ್ಲಿ ಏನಾಗ್ತಾ ಇದೆ, ಸೊ ಅಲ್ಲಿ ಆ ಒಂದು ಬಾಹ್ಯತೆ ಒಳಗ ನಾವು ತೊಗೋಬೇಕಾದ್ರೆ ಒಂದು ಕಾರ್ಖಾನೆ ಬಗ್ಗೆ ಎಕ್ಸಾಂಪಲನ್ನು ಕೊಟ್ಟು ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀವಿ. ಶುಗರ್ ಫ್ಯಾಕ್ಟ್ರಿ ಆಗಿರ್ಬೋದು ಅಥವಾ ಸೊ ಯಾವುದಾದ್ರೂ ಒಂದು ಫ್ಯಾಕ್ಟ್ರಿಯನ್ನು ಏನು ಮಾಡ್ತಾ ಇದೆ, ಸೊ ಅದರದಿಂದ ಹೊರಬರುವಂಥ ಸ್ಮೋಕ್, ಹೊಗೆ ಅಂತ ಇದೆಯಲ್ಲ, ಅದು ಏನಾಗ್ತದೆ ರೀ, ಗಾಳಿಯಲ್ಲಿ ಮಿಲ್ತ್ಕೊಳ್ತದೆ. ಸೊ ಅವಾಗ ಮಿಕ್ಸ್ ಆದ್ರಿಂದ ಅಲ್ಲಿರುವಂಥ ಸುತ್ತಮುತ್ತ ವಾತಾವರಣ ಹಾಳಾಗುತ್ತೆ, ಹೌದಾ, ಏರ್ ಪೊಲ್ಯೂಷನ್ಸ್ ಆಗುತ್ತೆ. ಆ ಏರ್ ಪೊಲ್ಯೂಷನ್ ಅನ್ನೊಂದಾದ್ರ ಜೊತೆಗೆ ಸೊ ಬೇರೆ ಬೇರೆ ರೀತಿಯಂಥ ಅದರಿಂದ ಒಂದು ಇಂಪ್ಯಾಕ್ಟ್ಗಳನ್ನು ಬರುತ್ತೆ. ಅದು ಸಾಮಾನ್ಯವಾಗಿ ಏನಾಗ್ತಾ ಇದೆ ಮುಂದೆ ಸೊ ಜನರ ಒಂದು ಯೋಗಕ್ಷೇಮದ ಮೇಲೂ ಕೂಡ ಕೆಟ್ಟ ಪರಿಣಾಮ ಆಗುತ್ತೆ. ಶ್ವಾಸಕೋಶದ ಪ್ರಾಬ್ಲಮ್ಸ್ ಬರ್ಬೋದು, ಹೌದಾ, ಚರ್ಮ ಕಾಯಿಲೆಗಳು ಬರ್ಬೋದು, ಹೌದಾ. ಇವೆಲ್ಲನೂ ಕೂಡ ಅದರಿಂದ ಸೊ ಅನಾರೋಗ್ಯಕರವಾದಂಥ ವಾತಾವರಣ ಸೃಷ್ಟಿಯಾಗುತ್ತೆ ವಿದ್ಯಾರ್ಥಿಗಳೇ. ಅಂಥವುಗಳನ್ನು ಕೂಡ ನಾವು ಏನು ಮಾಡೋಕ್ಕಾಗಲ್ರಿ, ಇಲ್ಲಿ ಪರಿಗಣಿಸ ಪರಿಗಣಿಸುವುದಿಲ್ಲ, ಹೌದಾ, ಅವುಗಳನ್ನು ಗಣನೆಗೆ ತೆಗೆದುಕೊಂಡಿರುವುದಿಲ್ಲ. ಹಾಗಾಗಿ ಅದನ್ನು ಕೂಡ ಒಂದು ಏನಾಗ್ತಾ ಇದೆ ಅಂತಂದರೆ ಈ ಒಂದು ಜಿ ಡಿ ಪಿಯನ್ನು ಲೆಕ್ಕಾಚಾರ ಮಾಡುವಲ್ಲಿ ಇದರದ್ದು ಒಂದು ತೊಡಕಿದೆ ಅಂತಲೇ ನಾವು ಅದರದ್ದು ಒಂದು ಲಿಮಿಟೇಷನ್ಸ್ ಅಂತ ಹೇಳ್ತೀವಿ, ಹೌದಾ. ಅದೇ ಕಂಟೆಂಟ್ ಇದೆ, ಅದಕ್ಕೋಸ್ಕರ ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡಿಲ್ಲ ಸ್ನೇಹಿತರೆ, ಹೌದಾ. ಸೊ ಜನರಲೈಸ್ಡ್ ಆಗಿ ನಿಮ್ಗೆ ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇದು ಇಂಪಾರ್ಟೆಂಟ್ ಇದೆ.
ಹೌದಾ? ಭಾಳಷ್ಟು ಸಲ ವಿದ್ಯಾರ್ಥಿಗಳಿಗೆ ಇದು ಗೊಂದಲವಾಗಿರುತ್ತದ, ಅದಕ್ಕೋಸ್ಕರ ಇದೊಂದು ಪಾಯಿಂಟ್ಸನ್ನು ನಾನು ತೊಗೊಂಡಿದ್ದೀನಿ ಸ್ನೇಹಿತರೆ. ಹಾನಿಕಾರಕ ಸರಕುಗಳು ನೋಡಿ, ಏನಿದೆ ಹಾನಿಕಾರಕ ಡ್ರಗ್ಸ್ಗಳು ನಿಮ್ಗೆ ಗೊತ್ತಿದೆ, ಸಿಗರೇಟು, ಅಮಲು ಪಾನೀಯಗಳು, ಹೌದಾ? ಮದ್ದು ಬರುವಂಥ ಒಂದು ಏನಂತಂತಂದರೆ ಸೊ ಕೆಲವು ಇದಾವಲ್ಲ ಅವುಗಳನ್ನೆಲ್ಲನೂ ಕೂಡ ಅಫೀಮು, ಗಾಂಜಾ ಅಂತ ಏನು ಕರಿತಾ ಇದ್ದೀವಿ ಅವುಗಳು, ಹೌದಾ? ಗುಟ್ಕಾ, ಸೊ ಇವೆಲ್ಲನೂ ಕೂಡ ಏನಾಗ್ತಾ ಇದೆ, ಹಾನಿಕಾರಕ ಸರಕುಗಳು ಉತ್ಪಾದನೆಯನ್ನು ಹೆಚ್ಚಿಸುವುದರಿಂದ ಜಿ ಡಿ ಪಿ ಹೆಚ್ಚಾಗಬಹುದು ಅಥವಾ ಹೆಚ್ಚಾಗುತ್ತದೆ. ಏನು ಅದೇನೋ ಹೆಚ್ಚಿಗೆ ಮಾಡ್ತಾ ಇದ್ದಾರಾ, ಅದ್ರಗೋಸ್ಕರ ರೆವಿನ್ಯೂ ಬರ್ಬೋದು ಗೌರ್ನಮೆಂಟಿಗೆ, ಹೌದಾ? ಬರುತ್ತೆ. ಆದರೆ ಏನಾಗ್ತಾ ಇದೆ ಅಂದರೆ ಹಾನಿಕಾರಕ ಸರಕುಗಳ ಉತ್ಪಾದನೆ ಮೂಲಕ ಹೆಚ್ಚಳವಾಗುವ ಜಿ ಡಿ ಪಿಯು ಜನರ ಕಲ್ಯಾಣವನ್ನು ಹೆಚ್ಚಿಸುವುದಿಲ್ಲ, ಬದಲಿಗೆ ಅವ್ರ ಮೇಲೆ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಆಗುತ್ತೆ, ಹೌದಾ? ಹಾನಿಕಾರಕ ಸರಕುಗಳು ಸಮಾಜದ ಸ್ವಾಸ್ಥ್ಯ ಅಂದರೆ ಆರೋಗ್ಯವನ್ನು ಏನು ಮಾಡ್ತಾ ಇದೆ, ಅದು ಕೆಡಿಸ್ತಾ ಇದೆ, ಹೌದಾ? ಸಾಮಾಜಿಕ ಆರೋಗ್ಯ ಅನ್ನುವಂಥದ್ದು ಕ ಕಶ್ಮಲಗೊಳಿಸುತ್ತೆ, ಹೌದಾ? ಕಲುಷಿತಗೊಳಿಸುತ್ತೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ, ಹೌದಾ? ಸೊ ಎಲ್ಲ ದೇಶದಲ್ಲಿ ಎಲ್ಲ ಜನರು ಕುಡಿದು ಎಲ್ಲಿ ಸಿಕ್ಕಲ್ಲೇ ಬಿದ್ದುಬಿಟ್ರೆ ಏನಾಗುತ್ತೆ ಪರಿಸ್ಥಿತಿ, ಹೌದಾ? ಸೊ ಅದಕ್ಕೋಸ್ಕರ ಸಮಾಜದ ಒಂದು ಸ್ವಾಸ್ಥ್ಯ ಏನಾಗುತ್ತಾ ಇದೆ ಅಂತಂದರೆ ಸೊ ಒಂದು ಏನಾಗ್ತಾ ಇದೆ, ಗೊಂದಲಮಯಕ್ಕೆ ಅಥವಾ ಒಂದು ಆರೋಗ್ಯ ವಾತಾವರಣ ಹಾಳಾಗುವಂಥ ಸಾಧ್ಯತೆ ಮಾಡುತ್ತೆ, ಜನರ ಆರೋಗ್ಯವನ್ನು ಹಾಳು ಮಾಡುತ್ತದೆ, ಹೌದಾ? ಹೌದು. ನೆಕ್ಸ್ಟ್ ನೋಡಿ, ಈ ಎಲ್ಲ ಮೇಲಿನ ಅಂಶಗಳಿಂದ ಹ್ಞೂ ಕೊನೆಗಾಗಿ ಅವುಗಳನ್ನು ಏನು ಮಾಡ್ತಾ ಇದ್ದೀವಿ, ಸೊ ಮೇಲಿನ ಅಂಶ ಅಂದರೆ ಇವೆಲ್ಲ ಬರುತ್ತೆ ಅಂತ ಅರ್ಥ ರೀ ಸ್ನೇಹಿತರೆ, ಹೌದಾ? ಸ್ವಲ್ಪ ಕಲರ್ ಚೇಂಜ್ ಮಾಡ್ಕೊಳ್ಳೋಣ. ಎಸ್, ಇಲ್ಲಿಂದ ಕಂಟೆಂಟನ್ನು ತಗೋತೀನಿ ಸ್ನೇಹಿತರೆ. ಎಸ್, ಮೇಲಿನ ಅಂಶಗಳಿಂದ ತಿಳಿಯುವುದೇನೆಂದರೆ ಕೇವಲ ಜಿ ಡಿ ಪಿ ಹೆಚ್ಚಳ ಆದ ತಕ್ಷಣ, ನೋಡ್ರಿ, ಹೆಚ್ಚಳ ಆದ ತಕ್ಷಣ ಜನರ ಕಲ್ಯಾಣ ಹೆಚ್ಚಾಗುತ್ತದೆ ಎಂಬುದು ಅಥವಾ ಭಾವಿಸುವುದು ತಪ್ಪಾಗುತ್ತದೆ. ಏಕೆಂದರೆ ಸೊ ಮೇಲೆ ಹೇಳಿದ ಅಂಶಗಳನ್ನು ಪರಿಶೀಲಿಸಿ ಆಮೇಲೆ ಜನರ ಸೊ ಕಲ್ಯಾಣ ಉತ್ತಮಗೊಂಡಿದೆಯೇ ಅಥವಾ ಇಲ್ಲವೇ ಎಂಬುದು ನಿರ್ಣಯಕ್ಕೆ ಬರಬಹುದು ಅಥವಾ ಬರಬೇಕಾಗುತ್ತದೆ, ಹೌದಾ? ಈ ಎಲ್ಲ ಮೇಲಿನ ಪಾಯಿಂಟ್ಸ್ಗಳನ್ನು ಗಮನಿಸಿ ಆ ನಂತರ ಕಲುಂ ಕುಲಂಕುಷವಾಗಿ ಪರಿಶೀಲನೆ ಮಾಡಿದ ಆದ ನಂತರ ಆ ದೇಶಕ್ಕೆ ಆ ಸಮಾಜಕ್ಕೆ ಏನು ಒಳಿತಾಗಿದೆನಾ ಕೆಡಕಾಗಿದೆನಾ ಅನ್ನುವಂಥದ್ದು ನಾವು ಆವಾಗ ಸೊ ನಾವು ನಿರ್ಣಯನ ಕೈಗೊಳ್ಳಬಹುದು ಅಂತ. ಹಾಗಾಗಿ ಇದರಲ್ಲಿ ಈ ಎಲ್ಲ ಪಾಯಿಂಟ್ಸ್ಗಳೇನಾಗುತ್ತೆ ಸ್ನೇಹಿತರೆ, ಸೊ ಇದನ್ನು ಇಂಪಾರ್ಟೆಂಟ್ ಆಗುತ್ತೆ. ಹಾಂ, ನೀವು ಏನಂತಂದರೆ ಮೂರು ಪಾಯಿಂಟ್ಸ್ ಆದರೂ ಅಟ್ಲೀಸ್ಟ್ ನೀವು ಬರಿಬೇಕು, ಯಾಕಂದರೆ ಆರು ಅಂಕದಿದೆಯಲ್ಲ, ಆ ಆರು ಅಂಕಕ್ಕೆ ನೀವು ಅಟ್ಲೀಸ್ಟ್ ಮೂರು ಪಾಯಿಂಟ್ಸ್ ಆದರೂ ಎಕ್ಸ್ಪ್ಲೇನ್ ಮಾಡಬೇಕು. ನಾನು ಇಲ್ಲಿ ನಾಲ್ಕು ತೊಗೊಂಡಿದ್ದೀನಿ, ನೀವು ಮೂರಾದರೂ ಮಾಡಿ ಸ್ನೇಹಿತರೆ ದಯವಿಟ್ಟು. ಓಕೆ, ಇಷ್ಟು ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ಹೇಳಬೇಕು ಅಂದ್ಕೊಂಡಿದ್ದು ಸ್ನೇಹಿತರೆ. ಸೊ ಆಲ್ರೆಡಿ ನಿಮ್ಗೆ ಗೊತ್ತಿದೆ ನನ್ನ YouTube channels Economics Ravi seventeen seventy six ಅಂತ ಅನ್ನುವಂಥದ್ದು, ಹೌದಾ? ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ ದಯವಿಟ್ಟು ಅದನ್ನು ವಾಚ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ, ನಿಮ್ಮೆಲ್ಲ ಫ್ರೆಂಡ್ಸಿಗೂ ಕೂಡ ದಯವಿಟ್ಟು ಶೇರ್ ಮಾಡಿ. ಧನ್ಯವಾದಗಳು.